ನಮ್ಮ ಮಲೆನಾಡಿನ ರಸ್ತೆಗಳು ಹೀಗಿರ್ತವೆ ನೋಡಿ. ನಡು ನಡುವೆ ಹೊಂಡಗಳು ಬರ್ತವೆ, ಅಂಕುಡೊಂಕು, ಮಳೆ ಅಂತೂ ಸುರಿತಾನೆ ಇರುತ್ತೆ. ಮಳೆಗಾಲದ ಮಿನಿ ಜಲಪಾತ ಅಂತ ಹೇಳ್ಬೋದು ಇದನ್ನ. ನನ್ನ ಪ್ರೀತಿಯ ಆತ್ಮೀಯ ನೋಡುಗರಿಗೆಲ್ಲ ನಮಸ್ಕಾರ. ಇನ್ನೊಂದು ಮಲೆನಾಡಿನ ಸುಂದರ ಹಾಗೂ ಆಕರ್ಷಕ ವಿಡಿಯೋದೊಂದಿಗೆ ನಿಮ್ಮೆದುರಿಗೆ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ಮಲೆನಾಡಿನ ರಸ್ತೆಗಳು ಹೇಗಿದೆ, ಮಲೆನಾಡಿನ ರಸ್ತೆಗಳ ವಿಶೇಷತೆ ಏನು, ಮಲೆನಾಡಿನ ರಸ್ತೆಗಳು ಕೊಡುವಂತಹ ಅಚ್ಚರಿಗಳು ಏನೇನು ಅನ್ನೋದನ್ನ ನಿಮ್ಮೆದುರಿಗೆ ತೋರಿಸ್ಲಿಕ್ಕಿದ್ದೀನಿ. ಮಲೆನಾಡಿನ ರಸ್ತೆಯಲ್ಲಿ ಪ್ರಯಾಣ ಮಾಡೋದು ಅಂದರೆ ಭಾಳಷ್ಟು ಜನರಿಗೆ ಅದೇನೋ ಥ್ರಿಲ್ ಕೊಡುತ್ತೆ. ಅದರಲ್ಲೂ ಮಳೆಗಾಲದಲ್ಲಿ ಮಲೆನಾಡಿನ ರಸ್ತೆಯಲ್ಲಿ ಹೋಗೋದು ಅಂದರೆ ಅದರಂತಹ ಖುಷಿ ಇನ್ನೊಂದಿಲ್ಲ. ಅಂಕುಡೊಂಕಿನ ರಸ್ತೆ, ಮಣ್ಣಿನ ರಸ್ತೆ, ಅಲ್ಲಲ್ಲಿ ಬರುವಂತಹ ಟಾರಿನ ರಸ್ತೆ, ಹಾಗೆ ನಿಮಗೆ ಮಳೆಯ ನಡುವೆ ಗಾಡಿ ಓಡಿಸೋದು, ಮಂಜು ಮುಸುಕಿದ ಕಾಡಿನ ಮಧ್ಯ ಅಥವಾ ಯಾವುದೋ ಬೆಟ್ಟದ ನಡುವೆ ಅಥವಾ ಇನ್ನೆಲ್ಲೋ ಗಾಡಿಯನ್ನು ಓಡಿಸ್ಕೊಂಡು ಹೋಗೋದು ಬಹಳ ಖುಷಿಯನ್ನು ಕೊಡುವಂಥ ಸಂಗತಿ. ಅದಲ್ಲದೆ ನಿಮಗೆ ರಸ್ತೆ ನಡುವಿನ ಹೊಂಡಗಳಿರ್ಬೋದು, ಹಾಗೆ ಕಾಡಿನ ಸೂರ್ಯನ ಕಿರಣಗಳೇ ಬೀಳದೇ ಇರುವಂತಹ ಸ್ಥಳದಲ್ಲಿ ಗಾಡಿಯನ್ನು ಓಡಿಸ್ಕೊಂಡು ಹೋಗುವಂಥದ್ದಿರ್ಬೋದು. ಇವೆಲ್ಲ ತುಂಬ ಖುಷಿ ಕೊಡುತ್ತೆ. ಅಂತಹ ಮಲೆನಾಡಿನ ರಸ್ತೆಯಲ್ಲಿ ಒಂದು ಪ್ರಯಾಣ ಮಾಡಿದಂತಹ ವಿಡಿಯೋವನ್ನು ನಿಮ್ಮೆದುರಿಗೆ ಕೊಡ್ತಾ ಇದ್ದೀನಿ. ನೀವು ಯಾವತ್ತಿನಂತೆ ಇದಕ್ಕೂ ಕೂಡ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಗೆಳೆಯರ ಜೊತೆಗೆಲ್ಲ ಹಂಚಿಕೊಂಡು ಸಪೋರ್ಟ್ ಮಾಡಿ ಅಂತ ನಿಮ್ಮೆದುರಿಗೆ ಕೇಳ್ಕೊಳ್ತಾ ಬನ್ನಿ, ಮಲೆನಾಡಿನ ರಸ್ತೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇದು ನೋಡಿ, ಇದು ಮಲೆನಾಡಿನ ಒಂದು ರಸ್ತೆ. ಇದು ದಟ್ಟ ಮಲೆನಾಡಿನಲ್ಲಿ ಹಾದು ಹೋಗುವಂಥ ರಸ್ತೆ. ಅಕ್ಕಪಕ್ಕದಲ್ಲೆಲ್ಲ ಹಸಿರು ಹಸಿರೇ ನಿಮ್ಗೆ ಕಾಣಿಸುತ್ತೆ. ಮರ ಗಿಡಗಳಿರ್ಬೋದು, ಕಾಡಿರ್ಬೋದು. ನೋಡಿ, ಹಸಿರು ಅಡಿಕೆ ತೋಟಗಳು, ಹಸಿರು ತೋಟಪಟ್ಟಿಗಳು ತುಂಬ ನಿಮ್ಗೆ ಕಾಣ್ಲಿಕ್ಕೆ ಸಿಗುತ್ತೆ. ಇಂತಹ ಹಸಿರಿನ ನಡುವೆ ಹಾದು ಹೋಗುವಂಥ ರಸ್ತೆಯಲ್ಲಿ ಪ್ರಯಾಣ ಮಾಡೋದೇ ಒಂದು ಖುಷಿ ಕೊಡುವಂಥ ಸಂಗತಿ. ನೋಡಿ, ಇವಾಗ ನಾವು ಯಾವುದೋ ಒಂದು ಮಲೆನಾಡಿನ ರಸ್ತೆಯಲ್ಲಿ ಹೋಗ್ತಾ ಇದ್ದೇವೆ. ನಮ್ಮ ಮಲೆನಾಡಿನ ರಸ್ತೆಗಳು ಹೀಗಿರ್ತವೆ ನೋಡಿ. ನಡು ನಡುವೆ ಹೊಂಡಗಳು ಬರ್ತವೆ, ಅಂಕುಡೊಂಕು, ಮಳೆ ಅಂತೂ ಸುರಿತಾನೆ ಇರುತ್ತೆ, ನೀರು ಫುಲ್ಲು ತುಂಬಿಕೊಂಡಿರುತ್ತೆ ನೋಡಿ. ಇಲ್ಲಿ ಸ್ವಲ್ಪ ಯಾಮಾರಿದ್ರೂ ಕೂಡ ನಾವು ಬೀಳೋದು ಗ್ಯಾರಂಟಿ. ಅಷ್ಟು ನುರಿತ ಡ್ರೈವರ್ಗಳಾದರೆ, ನುರಿತ ಗಾಡಿಯನ್ನು ಓಡಿಸಿ ಗೊತ್ತಿದ್ದವರಾದರೆ ಮಾತ್ರ ಸರಿಯಾಗಿ ಹೋಗ್ಬೋದು. ಇಲ್ಲಿ ನೋಡಿ, ಹೀಗಿದೆ ರಸ್ತೆ ನೋಡಿ. ಇಲ್ಲೊಂದು ಅಪರೂಪದ ಮಳೆಗಾಲದ ಜಲಧಾರೆ ಸಿಕ್ತು, ತುಂಬ ಚೆನ್ನಾಗಿದೆ. ಇಂತಹ ಅಚ್ಚರಿಗಳು ನಮಗೆ ಮಲೆನಾಡಿನಲ್ಲಿ ನೋಡೋಕೆ ಸಿಗುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಇದು. ಇದರ ಇನ್ನೊಂದು ಚೂರು ಹತ್ರಕ್ಕೆ ಹೋಗೋಣ. ಇದರ ಕಿವಿಗಡಚುಕ್ಕುವ ಸದ್ದು ಹೇಗೆ ನೋಡಿ, ಹೇಗೆ ಕೇಳಿಸ್ತಾ ಇದೆ ಅಂತ. ಮಳೆಗಾಲದ ಮಿನಿ ಜಲಪಾತ ಅಂತ ಹೇಳ್ಬೋದು ಇದನ್ನ.
ನಿಮಗೆ ಈ ರಸ್ತೆ ನೋಡಿದ್ರೆ ಅನ್ಸ್ಬೋದು, ರಸ್ತೆಯ ಎರಡೂ ಕಡೆಗಳಲ್ಲಿ ತೋಟ ಇದೆ, ಗದ್ದೆ ಇದೆ, ಹಾಗೆ ನಡುವೆ ಇಂತಹ ನೀರಿನ ಹಳ್ಳಗಳು ಸಿಗತ್ತೆ. ನಿಮ್ಮ ಕಣ್ಣು ಮನಸ್ಸು ಎಲ್ಲ ಗ್ರೀನ್ ಮೋಡ್ಗೆ ಹೋಗುತ್ತೆ. ಇಂತಹ ಅಪರೂಪದ ಅಂಕುಡೊಂಕಿನ ರಸ್ತೆಗಳು ನಿಮ್ಮನ್ನು ಚಕ್ಕನೆ ಸೆಳೀತವೆ. ಎದುರುಗಡೆ ಯಾವುದೋ ವಾಹನ ಬಂದು ನಿಮ್ಮನ್ನು ಅಡ್ಡಾಗ್ತವೆ, ಅದ್ಯಾವುದೋ ಘಟ್ಟ ಎಲ್ಲ. ಹೀಗೆ ಮಲೆನಾಡಿನ ರಸ್ತೆ ಅಂದರೆ ಅಚ್ಚರಿ ಅಂತಹ ಒಂದು ರಸ್ತೆ ಇದು ನೋಡಿ. ನೋಡಿ, ನಡುವೆ ಶಾಲೆಗೆ ಹೋಗೋ ಚಿಕ್ಕ ಚಿಕ್ಕ ಮಕ್ಕಳು ಈಗ ನಮ್ಮನ್ನು ಸೆಳೀತಾರೆ. ನೋಡಿ ಈ ರಸ್ತೆ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಮಲೆನಾಡಿನಲ್ಲಿ ರಸ್ತೆಗಳನ್ನು ಮಾಡೋದೊಂದು ಸವಾಲು. ಇಲ್ಲಿ ಟಾರ್ಮಿಕ್ ರೋಡುಗಳು ಇರ್ಬೋದು, ಆದರೆ ಮಳೆಗಾಲದಲ್ಲಿ ಈ ಎಲೆಯ ನೀರುಗಳು ಬಿದ್ದು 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 ರೋಡು ಬೇಗನೆ ಹಾಳಾಗತ್ತೆ. ಹಾಗಾಗಿ ಕ್ವಾಲಿಟಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನೋಡಿ, ಇಲ್ಲೆಲ್ಲ ನೀವು ಗಮನಿಸ್ಬೋದು. ನೋಡಿ, ಇದೊಂದು ಅಂಕುಡೊಂಕಿನ ರಸ್ತೆ.
ನೋಡಿ, ಈ ಕಾಡಿನಲ್ಲಿ ನಿಮಗೆ ಉಪ್ಪಗೆ ಸಿಗುತ್ತೆ, ರಾಮಪತ್ರೆ ಸಿಗುತ್ತೆ, ಮತ್ತಿ ಇರುತ್ತೆ, ಹೊನ್ನೆ, ಜಂಬೆ, ಈಗ ಅದೆಷ್ಟೋ ಬಗೆಯ ಮರಗಿಡಗಳು ಕಾಣ್ಲಿಕ್ಕೆ ಸಿಗುತ್ತೆ. ಅಂದಹಾಗೆ ನಿಮಗೆ ನಿತ್ಯ ಹರಿದ್ವರ್ಣ ಕಾಡು ಅಂತೇನು ನಾವು ಚಿಕ್ಕವರಿದ್ದಾಗ ಪಾಠದಲ್ಲೆಲ್ಲ ಓದ್ತಿದ್ವಲ್ಲ, ಆ ಅರಣ್ಯ ಇದು ಪಶ್ಚಿಮ ಘಟ್ಟ ಅಂತ. ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಇದು ಒಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಅಂತ ಘೋಷಣೆ ಆಗಿದೆ. ಅಂತಹ ಪಶ್ಚಿಮ ಘಟ್ಟದ ಬೆಲ್ಟ್ನ ಒಂದು ಭಾಗ ಅಂದರೆ ಅದು ಮಲೆನಾಡು. ನಮ್ಮ karnataka ದ ಹೆಮ್ಮೆಯ ತಾಣ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಕಾಡೆಮ್ಮೆ, ಜಿಂಕೆ, ನರಿ, ಮೊಲ, ಹೀಗೆ ತುಂಬ ಪ್ರಾಣಿಗಳು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಹಾಗೆ ಸೀಸನ್ನಲ್ಲಿ ಹುಲಿಗಳು ಕೂಡ ಸಿಗುತ್ತೆ, ಬ್ಲ್ಯಾಕ್ ಪ್ಯಾಂಥರ್ ಸಿಗುತ್ತೆ, ಚಿರತೆ ಸಿಗುತ್ತೆ. ನೋಡಿ, ಇಲ್ಲಿ ದಟ್ಟವಾದ ಕಾಡು ನೀವು ಗಮನಿಸ್ಬೋದು, ಎರಡೂ ಕಡೆಗಳಲ್ಲಿದೆ. ರಾಮಪತ್ರೆ ಜಡ್ಡಿ ಅಂತೆಲ್ಲ ಹೇಳ್ತಾರಲ್ಲ, ಅದು ಇಂತಹ ಕಾಡೇ ಆಗಿದೆ. ಇಂತಹ ಕಾಡಿನ ನಡುವೆ ಬೈತಲೆ ತೆಗೆದಂತೆ ರಸ್ತೆಗಳು ಹಾದು ಹೋಗುತ್ತೆ. ಇಲ್ಲಿ ನೀವು bike ಇರ್ಬೋದು, ಕಾರ್ ಇರ್ಬೋದು, ಅವುಗಳನ್ನ ಚಾಲನೆ ಮಾಡ್ಕೊಂಡು ಹೋದಾಗ ಸಿಗುವಂತಹ ರೋಮಾಂಚನ, ಖುಷಿ, ಒಂದು ಅನುಭವ ಇದೆಯಲ್ಲ, ಅದು ನಿಮಗೆ ವರ್ಣನಾತೀತ. ಭಾರಿ ಈ ಸ್ವರ್ಗದಲ್ಲಿ ನಾವಿದ್ದೀವೇನೋ ಅಂತ ಅನ್ಸುತ್ತೆ. ಅದರಲ್ಲೂ ಮಳೆ ಬರ್ತಿದ್ದಾಗಂತೂ ಆಹಾ, ಅದ್ಭುತ. ಬಲ್ಲವರೇ ಬಲ್ಲರು ಬೆಲ್ಲದ ಸವಿ ಅಂತ ಹೇಳ್ತಾರಲ್ಲ, ಹಾಗೆ ಬಲ್ಲವರಿಗಷ್ಟೇ ಗೊತ್ತು ಮಲೆನಾಡಿನ ರಸ್ತೆಯ ಸೊಬಗು. ಹಾಗಂತ ಇಲ್ಲಿ ಸಮಸ್ಯೆಗಳು ಇಲ್ಲ ಅಂತೇನಿಲ್ಲ, ಮಲೆನಾಡಿನ ರಸ್ತೆಗಳ ಸಮಸ್ಯೆ ತುಂಬ ಇದೆ. ಟಾರ್ ರಸ್ತೆ ಆದಲ್ಲಿ ಸ್ವಲ್ಪ ಅವರ ಪರಿಸ್ಥಿತಿ ಬೆಟ್ರು ಅಂತ ಹೇಳ್ಬೋದು.
ಗೆಳೆಯರೇ, ಮಲೆನಾಡಿನ ಅಂಕುಡೊಂಕಿನ ರಸ್ತೆಗಳು ಹಾಗೂ ಮಳೆಯಲ್ಲಿ ಮಲೆನಾಡಿನ ರಸ್ತೆಯಲ್ಲಿ ಓಡಾಡುವ ಒಂದು ವಿಡಿಯೋ ನಿಮಗೆ ತೋರಿಸಿದೆ. ಈ ವಿಡಿಯೋ ನಿಮಗೆ ಖುಷಿ ಕೊಟ್ಟಿರ್ಬೋದು ಅಂತ ಅನ್ಕೋತೀನಿ. ಮಲೆನಾಡಿನ ರಸ್ತೆಯಲ್ಲಿ ಪ್ರಯಾಣ ಮಾಡುವಂತಹ ಈ ವಿಡಿಯೋಕ್ಕೆ ನೀವು ಲೈಕ್ ಕೊಡೋಕೆ ಮರಿಬೇಡಿ. ಇಷ್ಟ ಆಗಿದರೆ ನಿಮ್ಮ ಗೆಳೆಯರ ಜೊತೆಗೆ ಹಂಚ್ಕೊಳ್ಳಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಏನೇನು ನಿಮ್ಗೆ ಇಷ್ಟ ಅಂತ ತಿಳಿಸಿ. ಹಾಗೆ ನೀವು ಕೂಡ ಮಲೆನಾಡಿನ ರಸ್ತೆಯಲ್ಲಿ ಓಡಾಡಿದರೆ, ಮಲೆನಾಡಿನ ರಸ್ತೆಯ ಖುಷಿಯನ್ನು ಅನುಭವಿಸಿದರೆ ಆ ಖುಷಿಯನ್ನು ಕಮೆಂಟ್ ಮೂಲಕ ನಮ್ಮ ಜೊತೆಗೆ ಹಂಚ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಎದುರು ಬರ್ತೀನಿ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಎದುರು ಬರ್ತೀನಿ. ಧನ್ಯವಾದ. ಬಾಯ್ ಬಾಯ್.